ಈಗ ನನ್ನ ಜೊತೆ tukali santhosh ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ಮೇಡಮ್ ಹೆಂಗಿದ್ದೀರಾ ಮೇಡಮ್?
ನಾನು ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿರಲ್ವಾ? ಬಿಗ್ ಬಾಸ್ ಮನೆಯಿಂದ ಬಂದಿದ್ದೀನಿ.
ಹೌದು ಸರ್, ಹೊರಗೆ ಬಂದಮೇಲೆ ಇಷ್ಟು ಪ್ರೀತಿ, ಜಾಸ್ತಿನೇ ಪ್ರೀತಿ ಗಳಿಸಿದ್ದೀರಾ, ಹೇಗೆ ಅನಿಸ್ತಾ ಇದೆ ಅಂತ ನಿಮ್ಮ ಮೊದಲ ರಿಯಾಕ್ಷನ್?
ಮೇಡಮ್? ನಿಜವಾಗ್ಲೂ ಅದನ್ನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗ್ತಾಯಿಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಪ್ರೀತಿ ಮೊದಲಿದ್ದಂಥ ಪ್ರೀತಿ ಈ ಶೋ ಮುಗಿದು ಬಂದಮೇಲೆ 10 ಪಟ್ಟು ಹೆಚ್ಚಾಗಿದೆ ಮೇಡಮ್, 10 ಪಟ್ಟು ಹೆಚ್ಚಾಗಿದೆ.
ಹ್ಞೂ ಓಕೆ.
ಅದನ್ನು ಯಾವ ರೀತಿ ತೋರಿಸ್ಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಆಮೇಲೆ ಯಾವ ವ್ಯಕ್ತಿನ ನಾನು ಒಂದು ಗ್ರೀಟಿಂಗ್ಸ್ ಕಾರ್ಡಲ್ಲಿ ಬರೆದು ಗೌರಿ ಹಬ್ಬದ ದಿವಸ, ನ್ಯೂ ಇಯರ್ ಹಬ್ಬದ ದಿವಸ ನನ್ನ ಫ್ರೆಂಡ್ಸ್ಗೆ ಕಾರ್ಡ್ ಕೊಡ್ತಾಯಿದ್ವಿ.
ಹ್ಞೂ ಹ್ಞೂ
ಗ್ರೀಟಿಂಗ್ಸ್ ಎಲ್ಲ ಗೊತ್ತಿರ್ಬೋದು ನಿಮಗೆ, ಕಾರ್ಡ್ ಬರೆದು ಕೊಡ್ತಾಯಿದ್ವಿ.
ಹೌದೌದು. ಹ್ಞೂ
ಹುಚ್ಚ ಸಿನಿಮದ್ದು ಗ್ರೀಟಿಂಗ್ಸ್ ಕಾರ್ಡು ಸುದೀಪ್ ಅಣ್ಣಂದು ಕೊಡ್ತಾಯಿದ್ವಿ.
ಹ್ಞೂ
ಇವತ್ತು ಆ ವ್ಯಕ್ತಿ ಕೈಯಲ್ಲಿ ನಾನು ಚಪ್ಪಾಳೆ ತೊಗೊಂಡಿದ್ದೀನಿ ಅಂದರೆ
ಹ್ಞೂ
ನಾನು ಎಷ್ಟು ಸಂಪಾದನೆ ಮಾಡಿದ್ದೀನಿ ಅಂತ ಯೋಚನೆ ಮಾಡಿ ಹಂಗೆ. ಅದಕ್ಕೆ ಅಭಿಮಾನ ದುಪ್ಪಟ್ಟಾಗಿದೆ ಅಂತ ಇಡೀ ಕರ್ನಾಟಕದಲ್ಲಿ ಇರೋರು ಎಲ್ಲರೂ ಸುದೀಪ್ ಅಣ್ಣನ ಅಷ್ಟು ಪ್ರೀತಿಸ್ತಾರೆ ಅಂದರೆ ಅಂಥ ವ್ಯಕ್ತಿ ಕೈಯಲ್ಲಿ ನಾನು ಒಂದು ಚಪ್ಪಾಳೆ ತೊಗೊಂಡಿದ್ದೀನಿ, 111 ದಿವಸ ಬದುಕಿದ್ದೀನಿ, ಅವ್ರ ಹತ್ರ ಎಲ್ಲ ರೀತಿ ಮಾತುಗಳನ್ನು ಕೇಳ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಹ್ಞೂ
ಆಮೇಲೆ ಅವರ ಪ್ರತಿಯೊಂದು ಸಪೋರ್ಟಿವ್ ಮಾತುಗಳು, ಹೆಂಗಿರಬೇಕು ಜೀವನದಲ್ಲಿ, ನಾನು ಎಲ್ಲಾದರೂ ತಪ್ಪು ಮಾಡಿದ್ರೆ ಯಾವ ಥರ ರೂಟಲ್ಲಿ ನಾವು ಹೋಗಬೇಕು, ಹೆಂಗೆಂಗಿರಬೇಕು ಅನ್ನೋ ಪ್ರತಿ ಪ್ರೀತಿ ಅಪ್ಪುಗೆ ಮಾತುಗಳು, ನಾನು ಮಾಡಿದ ಪ್ರತಿ ಕಾಮಿಡಿಗೆ ಮನಸ್ಸೋ ಇಚ್ಛೆ ಮನಸಾರೆ ನಕ್ಕಿದ್ದಾರೆ ಸುದೀಪಣ್ಣ.
ಹ್ಞೂ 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 ಹ್ಞೂ
ಖುಷಿ ಆಯಿತು. ಅದನ್ನು ಹೇಳಿದ್ರು,
ಹ್ಞೂ
ನೀನು ತುಂಬ ಒಳ್ಳೆಯವನು ಕಣೋ ನೀನು, ಯಾರು ಎಷ್ಟೇ ಕಾಲು ಹೇಳಿದ್ರು ರಿಯಾಕ್ಟ್ ಮಾಡ್ದಾನೆ ಇನ್ನೊಬ್ರು ನಗುನ ಇನ್ನಷ್ಟು ಹೆಚ್ಚೋದಕ್ಕೋಸ್ಕರ ನೀನು ಸಿಕ್ಕಾಪಟ್ಟೆ ಕಷ್ಟಪಟ್ಟೆ ಕಣ, ತುಂಬ ಒಳ್ಳೆಯವನು ನೀನು.
ಹ್ಞೂ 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 ಹ್ಞೂ
ಏಯ್ ನಿಜ ಕಣ, ನೀನು ಇಲ್ಲ ಅಂದಿದ್ರೆ ಈ ಮನೆಯಲ್ಲಿ ಭಾರಿ ಕಷ್ಟ ಆಗೋದು, ಈ ಮನೆ ಒಂಥರ ಅನ್ಫಿಲ್ ಅನ್ನಿಸ್ತಾ ಇತ್ತು ಕಣ, ನೀನು ಇದ್ದಿದ್ದಕ್ಕೆ ಒಂದು ಎಂಟರ್ಟೈನ್ಮೆಂಟು ಎಲ್ಲ ಜಾಸ್ತಿ ಆಯಿತು.
ಹ್ಞೂ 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 ಹೌದು.
ಏನೋ ಒಂಥರ ಪ್ರೀತಿ ಅಣ್ಣಂಗೆ ನಾನು ನೋಡಿದ್ರೆ
ಹ್ಞೂ
ಅದು ಗೊತ್ತಾಗ್ಬಿಡುತ್ತೆ ಕಣ್ಣಲ್ಲಿ, ಏನು ನಮ್ಮನ್ನ ಹೊಗಳಲೇಬೇಕು ಅಥವಾ ಪ್ರೀತಿಯಿಂದ ಇದು ಮಾಡಬೇಕು, ಚೆನ್ನಾಗಿ ಮಾತಾಡಿಸ್ಬೇಕು ಅಂತ ಏನು ಎಕ್ಸ್ಪೆಕ್ಟ್ ಮಾಡದೇ ಇದ್ರೂ ಅಣ್ಣನ ಕಣ್ಣುಗಳಲ್ಲಿ, ಅಣ್ಣ ನೋಡೋ ರೀತಿನಲ್ಲಿ, ಅಣ್ಣ ನಾನು ಕರೆದು ಮಾತಾಡಿಸೋ ರೀತಿನಲ್ಲಿ ಪ್ರತಿ ಕ್ಷಣದಲ್ಲೂ ನಾನು ಅಣ್ಣನ್ನ ನೋಡ್ತಾ ನೋಡ್ತಾ ಮೂಕಸ್ತಬ್ಧನಾಗ್ಬಿಡ್ತೀನಿ ನಾನು.
ಹ್ಞೂ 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 ಹ್ಞೂ
ಯಾಕೆಂದರೆ ಅಣ್ಣನ ನೋಡೋದೇ ಒಂದು ನನಗೊಂಥರ ಭಾಗ್ಯ ಆ್ಯಕ್ಚುಲಿ.
ಹ್ಞೂ
ಅವ್ರು ತೋರಿಸೋ ಪ್ರೀತಿ ಅದರಲ್ಲೇ ನಾನು ಆಲ್ರೆಡಿ ಗೆದ್ದುಬಿಟ್ಟೆ.
ಹ್ಞೂ
ಕನ್ನಡಿಗರ ಮನಸ್ಸನ್ನ ಇನ್ನಷ್ಟು ಗೆದ್ದಿದ್ದೀನಿ ಕಾಮಿಡಿ ಮಾಡೋದ್ರಲ್ಲಿ.
ಹ್ಞೂ
ಸಿಕ್ಕಾಪಟ್ಟೆ ಈ ಮನೆಯಲ್ಲಿ ಬಿಗ್ ಬಾಸ್ ಸುದೀಪಣ್ಣ
ಹ್ಮ್
ಸಿಕ್ಕಾಪಟ್ಟೆ ನನಗೆ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್
ನನ್ನ ನಗುಗೆ ಒಂದು ಶಕ್ತಿ ಆದರು ಆ್ಯಕ್ಚುಲಿ ಅಣ್ಣ.
ಹ್ಮ್ ಓಕೆ.
ಅಣ್ಣ ನಾನು ಮಾಡೋ ಕಾಮಿಡಿಗೆ ಅಣ್ಣ ನಗ್ತೇ ಇರೋದು ನೋಡೋದೇ ಒಂದು ಚಂದ.
ಹೌದು.
ಪ್ರತಿದಿನ ಹೆಂಗೆ ನಕ್ಕಿದ್ದಾರೆ ಅಂದರೆ ಅಣ್ಣ, ನನಗೆಲ್ಲ ಒಂದು ಕಡೆ ನಾನು ಸಾಧಿಸ್ದೆ, ನನಗೆ ಒಂದು ನಾನು ಗೆದ್ಬಿಟ್ಟೆ ಅಂತ ಅದೊಂದು ಖುಷಿ ಆಗುತ್ತೆ ಆ್ಯಕ್ಚುಲಿ.
ಹ್ಮ್ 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 ಓಕೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.